ಕಾಂಗ್ರೆಸ್ ಪಾರ್ಟಿ ಕಿ ಎಸ್ ಕುಮಾರ್ ಕಿ ವಿ.ಕೆ. ಸಂಗಮೇಶ್ ಕಿ ಗೀತಾ ಶಿವರಾಜ್ ಕುಮಾರ್ ಕಿ ಗೀತಾ ಶಿವರಾಜ್ ಕುಮಾರ್ ಕಿ ಎಸ್ ಕುಮಾರ್ ಕಿ ವಿ.ಕೆ. ಸಂಗಮೇಶ್ ಕಿ ವಿ.ಕೆ. ಸಂಗಮೇಶ್ ಕಿ ಕಾಂಗ್ರೆಸ್ ಪಾರ್ಟಿ ಕಿ.
ಭದ್ರಾವತಿ ತಾಲೂಕಿನ ಕೆಂಚನಹಳ್ಳಿ ಗ್ರಾಮದಲ್ಲಿ ಕಾಂಗ್ರೆಸ್ ಮುಖಂಡರು, ಭದ್ರಾವತಿ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಕುಮಾರ್ ರವರು ಮತದಾನ ಮಾಡಿದರು. ನಂತರ ಮಾತನಾಡಿದ ಅವರು, ಭದ್ರಾವತಿ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದ್ದು, ಶಾಸಕರಾದ ಸಂಗಮೇಶ್ವರವರ ನಾಯಕತ್ವ ಹಾಗೂ ಈ ಭಾಗದ ಜನ ಕಾಂಗ್ರೆಸ್ ಪಕ್ಷವನ್ನ ಕೈ ಹಿಡಿಯಲಿದ್ದಾರೆ. ಶ್ರೀಮತಿ ಗೀತಾ ಶಿವರಾಜ್ಕುಮಾರ್ ಅವರು ಬಹುಮತಗಳ ಅಂತರದಿಂದ ಜಯಶೀಲರಾಗುತ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಗ್ಯಾರಂಟಿ ಯೋಜನೆಗಳು ಮಹಿಳಾ ಮತದಾರರು ಹಾಗೂ ಈ ತಾಲೂಕಿನಲ್ಲಿರುವಂತಹ ಪ್ರಬುದ್ಧ ಮತದಾರರು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಲಿದ್ದು, ಬಹುತೇಕ ಮಂಡ್ಯ ಜಿಲ್ಲೆ ಕೆಆರ್ಪೇಟೆ, ನಾಗಮಂಗಲ, ಮಂಡ್ಯ ಇನ್ನಿತರ ತಾಲೂಕಿನಿಂದ ನೆಲೆಸಿದ್ದು, ಇಲ್ಲಿರುವಂತಹ ಪ್ರಬುದ್ಧ ಮತದಾರರು ಕಾಂಗ್ರೆಸ್ ಪಕ್ಷವನ್ನು ಕೈ ಹಿಡಿಯಲಿದ್ದಾರೆ, ಸಂಗಮೇಶ್ವರ್ ಅವರವರನ್ನ ಬಲಗೊಳಿಸಲಿದ್ದಾರೆ ಎಂದು ತಿಳಿಸಿದರು. ನಂತರ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕುಮಾರ್ ಅವರು, ಮಾವಿನಕೆರೆ ಸುರೇಶ್ ಅವರು, ಆನಂದ್, ಸತೀಶ್ ಸೇರಿದಂತೆ ಇನ್ನಿತರರು ಭಾಗವಹಿಸಿದರು.
ಓಟ್ ಹಾಕಂತ ಜಾಗದಲ್ಲಿ ಜನರ ಅಭಿಪ್ರಾಯನ ಕೇಳ್ತಾ ಇದೀರಲ್ಲ, ಯಾಕೆಂದ್ರೆ ಅವ್ರ ಭಯ ಸ್ಟಾರ್ಟ್ ಆಗಿ ಮತ್ತೆ ಈಗ ಒಂದೊಂದು ಸಾವಿರ ಕೊಟ್ಟಿದ್ ಮನೆಗೆ. ಇಲ್ಲಾಂದ್ರೆ ಇಷ್ಟು ಚುನಾವಣೆಯಲ್ಲಿ ಯಾವತ್ತು ಯಾರ ಮನೆ ಬಾಗಿಲಿಗೂ ಬಂದಿಲ್ಲ, ದುಡ್ಡು ಕೊಟ್ಟಿಲ್ಲ, ಜನರು ಓಟ್ ಹಾಕಿ ಗೆಲ್ಸಿದ್ರು. ಯಾಕೆಂದ್ರೆ ಹಿಂದೆ ಯಡಿಯೂರಪ್ಪನ ಮುಖ ನೋಡಿ ರಾಘವೇಂದ್ರ ಅವರಿಗೆ ಓಟ್ ಹಾಕಿ ಎಲ್ಲರೂ ಗೆಲ್ಸಿದ್ರು. ಅದು ಪಕ್ಷಾತೀತವಾಗಿ ಗೆಲ್ಸಿದ್ರು ರಾಘವೇಂದ್ರ ಅವರಿಗೆ. ಈಗ ಆ ಪಕ್ಷಾತೀತವಾಗಿ ಗೆಲ್ಸಿದಂತ ರಾಘವೇಂದ್ರ ಅವ್ರ ಬಗ್ಗೆ ಯಾರ ಬಗ್ಗೆ ಕಾಳಜಿ ಇಲ್ಲ, ಜನರ ಬಗ್ಗೆ ಕಾಳಜಿ ಇಲ್ಲದ್ರಿಂದ ಈಗ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ 5 ಗ್ಯಾರಂಟಿ ಕೊಟ್ಟು ಇವತ್ತು ಹೆಣ್ಮಕ್ಳಿಗೆ ಅನುಕೂಲ ಮಾಡಿಕೊಟ್ಟಿದೆ, ಪ್ರತಿ ಕುಟುಂಬಕ್ಕೆ ಅನುಕೂಲ ಮಾಡಿಕೊಟ್ಟಿದೆ. ಇಂಥ ಒಂದು ಸಮಾಜದ ಮಧ್ಯದಲ್ಲಿ ಬಡವರಿಗೆ ಮತ್ತೆ ದೀನದಲಿತರಿಗೆ, ಅಲ್ಪಸಂಖ್ಯಾತರಿಗೆ ರಕ್ಷಣೆ ಕೊಡೋ ಮುಖಾಂತರ ಇವತ್ತು ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಸಹಕಾರ ಮಾಡ್ತಾ ಇದೆ. ಜನರು ಕಾಂಗ್ರೆಸ್ ಪರವಾಗಿ ಒಲವು ತೋರಿಸ್ತಾ ಇದ್ದಾರೆ.
ಈಶ್ವರಪ್ಪ ಅವ್ರು ನಿಂತಿರೋದು ಪ್ಲಸ್ ಪಾಯಿಂಟ್ ಆಗುತ್ತೆ ಕಾಂಗ್ರೆಸ್ಗೆ.
ಆಗ್ಬೋದು, ಅದನ್ನ ಆಗದೆ ನೋಡಿ ಇವತ್ತು ನೋಡಿರ್ಬೇಕು ನೀವು ಮಾಧ್ಯಮದಲ್ಲಿ ಈಶ್ವರಪ್ಪ ಈಗ ತಾನೇ ಮಾತನಾಡಿದ್ದಾರೆ. ಅವ್ರದ್ದು ಹಳೆಯ CD ಬಿಟ್ಬಿಟ್ಟು ಈಶ್ವರಪ್ಪನವರು ಬಿಜೆಪಿಗೆ ಸಪೋರ್ಟ್ ಮಾಡಿದ್ರು ಅಂತೇಳಿ ರಾಘವೇಂದ್ರ ಇಂಥ ಹೀನಾಯ ಪರಿಸ್ಥಿತಿ ರಾಘವೇಂದ್ರ ಬಂದೇನಂದ್ರೆ ಅದಕ್ಕೆ ಅರ್ಥ ಇದೆ. ಈಶ್ವರಪ್ಪ ಫಸ್ಟ್ ಮೀಟ್ ಮಾಡಿರಲ್ಲ ಈಗ ಅಂತ ಸುಳ್ಳು ಸುದ್ದಿ ಹಬ್ಸೋಂಥದ್ರಿಂದ ಭಯ ಸ್ಟಾರ್ಟ್ ಆಗಿ ಇವೆಲ್ಲ ಮಾಡೋದು. ಎಲ್ಲ ವ್ಯಕ್ತಿ ಯಾರು ಇಂಥ ಹಲ್ಕ ಕೆಲಸ ಮಾಡಕ್ ಹೋಗೋದಿಲ್ಲ. ಇಂಥ ಹಲ್ಕ ಕೆಲಸ ಮಾಡೋದನ್ನ ಫಸ್ಟ್ ಬಿಡಬೇಕು ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕಾಂಗ್ರೆಸ್ ಪಾರ್ಟಿ
ಚೆನ್ನಾಗಿದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ಸಾಲಿನಲ್ಲಿ ಕಾಂಗ್ರೆಸ್ ಪಕ್ಷ ಶಿವಮೊಗ್ಗ ಜಿಲ್ಲೆಯಲ್ಲಿ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕೆಂದರೆ ಈಗಾಗಲೇ ನೋಡಿರ್ಬೋದು, ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲಿ ಈಗೇನು ಕ್ಯಾಂಡಿಡೇಟ್ ಆಗಿರೋ ರಾಘವೇಂದ್ರ ಅವರಿಗೆ ಭಯ ಸ್ಟಾರ್ಟ್ ಆಗಿ 2,000, 3,000, 1,000 ದುಡ್ಡು ಕೊಟ್ಟು ಮತ ಕೇಳುವಂತ ಪರಿಸ್ಥಿತಿಗೆ, ಹೀನಾಯ ಸ್ಥಿತಿಗೆ ರಾಘವೇಂದ್ರ ಬಂದಿದ್ದಾನೆ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ರಾಘವೇಂದ್ರನ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ. ಆದ್ರೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಈ ಸಾಲಿನಲ್ಲಿ ಏನು 5 ಗ್ಯಾರಂಟಿ ಕೊಟ್ಟಿದ್ರು, ಮಹಿಳೆಯರು ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಭಯ ಒಡ್ಡಿ ಈಗ 2 ದಿವಸದಿಂದ ಕೆಲವರಿಗೆ 1,000 ಕೊಡ್ತಾ ಇದ್ದಾರೆ, 2,000 ಕೊಡ್ತಾ ಇದ್ದಾರೆ. ಈ ಜಿಲ್ಲೆಯಲ್ಲಿ ಭಯ ಸ್ಟಾರ್ಟ್ ಆಗ್ಬಿಟ್ಟಿದೆ BJP ಅವರಿಗೆ. ಅದರಲ್ಲೂ ನಮ್ಮ ಮಾಜಿ MP ಅವರು ಭಯ ಸ್ಟಾರ್ಟ್ ಆಗಿ ಇವತ್ತು 2-2 ಸಾವಿರ, 3-3 ಸಾವಿರ ಕೊಟ್ಟು ಓಟ್ ಕೇಳೋ ಪರಿಸ್ಥಿತಿಗೆ ನಮ್ಮ MP ಅವರು ಬಂದಿದ್ದಾರೆ. ಆದ್ರಿಂದ ಈ ಸಾಲಿನಲ್ಲಿ ಶಿವಮೊಗ್ಗದಲ್ಲಿ ಅತಿ ಹೆಚ್ಚಿನ ಮತಗಳಿಂದ ಈ ಸಾಲಿನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ. ಗೀತಾ ಶಿವಕುಮಾರ್ ಅವರು 100ಕ್ಕೆ 100 ಗೆಲ್ತಾರೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಈಗ ತಾನೇ ವೋಟ್ ಮಾಡೋಕ್ಕೆ ನಾವು ಕೆಂಚನಹಳ್ಳಿ ಬೂತ್ನಲ್ಲಿ ಹೋಗ್ತಾ ಇದ್ದೀನಿ. ಕುಮಾರ್ ಅಂತೇಳಿ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ಸುಮಾರು ಅಂದಾಜು 1 ಲಕ್ಷ ಮತ ಲೀಡ್ನಲ್ಲಿ ಕಾಂಗ್ರೆಸ್ ಪಕ್ಷ ಈ ಸಾರಿ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕೆ ಕೇಳ್ತಾರೆ ಅಂದ್ರೆ, ಏನು ಸಿದ್ದರಾಮಯ್ಯ ಮತ್ತು DK Shivakumar guarantee ಏನಿತ್ತು, ಆ ಗ್ಯಾರಂಟಿ ಇವತ್ತು ಕೈ ಹಿಡಿತಾ ಇದೆ. ಅದರಲ್ಲೂ ನಮ್ಮ ಭದ್ರಾವತಿಯಲ್ಲಿ ಜನಪ್ರಿಯ ಶಾಸಕರಾದಂಥ BK Sangamesh ಅವರು ಮಾಡಿರುವ ಜನಪರ ಕಾರ್ಯಕ್ರಮಗಳು, ಅಭಿವೃದ್ಧಿಗಳು, ಜನರಿಗೆ ಸ್ಪಂದಿಸ್ತಾ ಇರುವಂಥದ್ದು, ಇಡೀ ಅವರ ಕುಟುಂಬ ಜನರ ಪರವಾಗಿ ಕೆಲಸ ಮಾಡ್ತಾ ಇದೆ. ಆದ ಕಾರಣ ಭದ್ರಾವತಿಯಲ್ಲಿ ಅತಿ ಹೆಚ್ಚಾಗಿ ಈ ಸಾಲಿನಲ್ಲಿ ಮಿನಿಮಮ್ 20,000 ರಿಂದ 25,000 ಲೀಡು ಅವ್ರು ಏನೇ ದುಡ್ಡು ಕೊಟ್ಟಿದ್ರು ಜನ ನಮ್ಮ ಪರವಾಗಿದ್ದಾರೆ. ಆದ್ರಿಂದ ಈ ಸಾರಿ ನಾವು ಭದ್ರಾವತಿಯಲ್ಲಿ ಸಹ ಲೀಡ್ ಕೊಡ್ತಾ ಇಡೀ ಶಿವಮೊಗ್ಗದಲ್ಲಿ ಗೀತಾ ಶಿವರಾಜ್ ಕುಮಾರ್ 100ಕ್ಕೆ 100 ಗೆಲ್ತಾರೆ, ಯಾವುದೇ ಅನುಮಾನ ಇಲ್ಲ.
ಹಾಕ್ತಾರೆ. ಮಳೆ ಇಲ್ದಿ ಟೈಮ್ನಲ್ಲೆಲ್ಲ ದುಡ್ಡು ಹಾಕಿದ್ದಾರೆ. ಹಂಗಾಗಿ ನಾವೆಲ್ಲ ಕಾಂಗ್ರೆಸ್ಸಿಗೆ ಮತ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ನೇತ್ರಾವತಿ, ಗ್ರಾಮ ಪಂಚಾಯತ್ ಸದಸ್ಯರು ನಾವು.
ನೀವು ಹೇಳವ.
ನಾವು ಕೆಂಚನಹಳ್ಳಿ ಕಾಲೋನಿ ಗ್ರಾಮ ಮಾಮೂಲಿ ಸದಸ್ಯರು. ಈಗ ಸರ್ಕಾರದಿಂದ ನಮಗೆ ಏನ್ ಸವಲತ್ತುಗಳು 5 ಗ್ಯಾರಂಟಿ ಮಾಡಿದಾರೆ, ಅದರಿಂದ ತುಂಬಾ ಅನುಕೂಲ ಆಗಿದೆ. ಮಹಿಳೆಯರಿಗೆ ಎಷ್ಟೋ ಬಡ ಕುಟುಂಬಗಳಿಗೆ ಬರುವಂತ 2000 ರೂಪಾಯಿ ಎಷ್ಟೋ ಜೀವನ ನಡೀತಾ ಇದೆ. ಕರೆಂಟ್ ಬಿಲ್ ನಮಗೆ ಒಳ್ಳೆಯ ಫಾಯ್ದೆ ಆಗಿದೆ. ಬಸ್ ಚಾರ್ಜ್ ಇದೆ. ಓದಂತ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲ ಆಗಿದೆ. ಇದರಿಂದ ತುಂಬಾ ಒಳ್ಳೇದಾಗಿ ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಓಟನ್ನು ಮತ ಚಲಾಯಿಸಿದ್ದೇವೆ.
ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕಿನ ಮಾನ್ಯ ಶಾಸಕರಾದ ಸಂಗಮೇಶ ಅವರು ನಗರಸಭಾ ಕಾರ್ಯಾಲಯದಲ್ಲಿ ಮತದಾನ ಮಾಡಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಶ್ರೀಮತಿ ಗೀತಾ ಶಿವರಾಜ್ಕುಮಾರ್ ಅವರು ಈ ಬಾರಿ ಬಹುಮತಗಳ ಅಂತರದಿಂದ ಜಯಶೀಲರಾಗುತ್ತಾರೆ. ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಗಳು, ಗ್ಯಾರಂಟಿ ಯೋಜನೆಗಳು, ಅಭಿವೃದ್ಧಿ, ಮಹಿಳಾ ಮತದಾರರು, ಕ್ಷೇತ್ರದ ಮತದಾರರು ಅತಿ ಹೆಚ್ಚು ಅಂತರದಿಂದ ಶ್ರೀಮತಿ ಗೀತಾ ಶಿವರಾಜ್ಕುಮಾರ್ ಅವರನ್ನ ಗೆಲ್ಲಿಸಿ ದೆಹಲಿಗೆ ಕಳುಹಿಸಿಕೊಡಲಿದ್ದಾರೆಂದು ತಿಳಿಸಿದರು. ನಂತರ ಬಿಜೆಪಿ ಜೆಡಿಎಸ್ ದುರಾಡಳಿತ ಕೋಮುವಾದಿ ಪಕ್ಷಗಳ ವಿರುದ್ಧ ಕಿಡಿಕಾರಿದರು. ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅವರು ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿರುವ ಘಟನೆಗಳ ಕುರಿತು ಅಪ್ಪ ಮಗ ಪಕ್ಷ ವಿರುದ್ಧ ಗುಡುಗಿದರು. ರಾಜ್ಯದ ಜನತೆ ತಲೆ ತಗ್ಗಿಸುವಂತಹ ಇಂತಹ ಹೀನ ಕೃತ್ಯ ಮಾಡಿರುವುದು ಖಂಡನೀಯ ಎಂದು ಕಿಡಿಕಾರಿದರು. ನಂತರ ವಾಹಿನಿ ಜೊತೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪರಾಭವಗೊಂಡಿದ್ದ ಗೀತಾ ಶಿವರಾಜಕುಮಾರ್ ಅವರು ಈ ಬಾರಿ ಗೆಲುವು ನಿಶ್ಚಿತ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಸಕರ ಆಪ್ತ ಸಹಾಯಕರಾದ ಸಿದ್ದಲಿಂಗಯ್ಯ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ನಮ್ಮ ಭದ್ರಾವತಿ ಕ್ಷೇತ್ರದಲ್ಲಿ ಚೆನ್ನಾಗಿ ನಡೆಯುತ್ತೆ, 75% ನಡಿಬೋದು ಅಂತ ವಿಶ್ವಾಸ ಇದೆ. ಇಲ್ಲಿವರೆಗೂ ನಮ್ಮ 60% ಆಗಿದೆ ಅಂತ ನನಗೆ ಮಾಹಿತಿ ಬಂದಿದೆ. ನಿಜವಾಗ್ಲೂ ಶಿವಮೊಗ್ಗ ಜಿಲ್ಲೆ ಲೋಕಸಭಾ ಅಭ್ಯರ್ಥಿಯಾದಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಸೋದರಿ ಗೀತಾ ಶಿವರಾಜ್ ಕುಮಾರ್ ಗೆಲ್ಲೋದ್ರಲ್ಲಿ ಅನುಮಾನ ಇಲ್ಲ, ಗೆದ್ದೇ ಗೆಲ್ತಾರೆ. ಯಾಕೆಂದ್ರೆ ಭ್ರಷ್ಟ ಬಿಜೆಪಿ ನೋಡಿ ಜನ ಬೇಸತ್ತೋಗ್ಬಿಟ್ಟಿದ್ದಾರೆ. ಆದ್ರೆ ಕರ್ನಾಟಕದ ಜನ 7 ಕೋಟಿ ಜನನು ಬೇಸತ್ತೋಗ್ಬಿಟ್ಟಿದ್ದಾರೆ. ಹಂಗಾಗಿ ಕಾಂಗ್ರೆಸ್ಸಿನ ಅಭಿವೃದ್ಧಿ, ಕಾಂಗ್ರೆಸ್ಸಿನ 5 ಗ್ಯಾರಂಟಿಗಳು ಇವೆಲ್ಲವೂ ಕೂಡ ನೋಡಿ ಜನ ಕಾಂಗ್ರೆಸ್ಸಿಗೆ ಮತವನ್ನು ಕೊಡ್ತಿದ್ದಾರೆ ಅಂತೇಳಿ ನಂಬಿಕೆ ಇದೆ. ಗೀತಾ ಶಿವರಾಜ್ ಕುಮಾರ್ ಗೆದ್ದೇ ಗೆಲ್ತಾರೆ.
ಸರ್, ತಮ್ಮ ಕ್ಷೇತ್ರದಲ್ಲಿ ಎಷ್ಟು
ಸುಮಾರು ಒಂದು 20,000 25,000 ಅಂತರದಿಂದ ನಾವು ಬಿಜೆಪಿಗಿಂತ ಅಂತರದಲ್ಲಿ ಗೆಲ್ತೀವಿ.
ಪ್ರಚಾರ ಪ್ರಕ್ರಿಯೆಗಳೆಲ್ಲ ಹೇಗಿದೆ ಸರ್?
ಅದು
ಪ್ರಚಾರ ಪ್ರಕ್ರಿಯೆಗಳೆಲ್ಲ ಹೇಗಿದೆ ಸರ್?
ಪ್ರಚಾರ ಎಲ್ಲ ಚೆನ್ನಾಗಿ, ಏನು ಜನರಿಗೆ ಗೊತ್ತಿದ್ದಿಲ್ಲ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು 9 ತಿಂಗಳಲ್ಲಿ ಏನೇನ್ ಮಾಡಿದೆ ಅಂತೇಳಿ. ನಾವ್ ಹೇಳೋದೇ ಬೇಡ, ಅವರೇ ಹೇಳ್ತಾರೆ. 2,000 ರೂಪಾಯಿ ಮಹಿಳೆಯರ ಅಕೌಂಟ್ ಹಾಕೋದು, ಒಂದು 200 ಕರೆಂಟ್ ಫ್ರೀ ಕೊಡೋದು, bus free, education degree ಹೋಲ್ಡರ್ಗೆ 3,000, ಡಿಪ್ಲೊಮಾದವ್ರಿಗೆ 1,500, current 200 unit free, 10 KG ಅಕ್ಕಿ, ಇನ್ನೂ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳ ಜೊತೆಗೆ ಜಾತ್ಯತೀತ ಮನೋಭಾವನೆಯಿಂದ ಇರತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಎಲ್ಲಾ ಜಾತಿ ಧರ್ಮವನ್ನ ಪ್ರೀತಿಯಿಂದ ವಿಶ್ವಾಸದಿಂದ ಕರ್ಕೊಂಡು ಹೋಗುವಂಥದ್ದು. ಈ ಕೋಮುವಾದಿ ಬಿಜೆಪಿ ಇದ್ರ ಜೊತೆಗೆ ಭ್ರಷ್ಟ ಜೆಡಿಎಸ್ ಇಂದ ನೋಡಿದ್ರ ಭಾರತ ಅಲ್ಲ ಇಡೀ ಪ್ರಪಂಚದಲ್ಲೇ ಇಂಥ ಒಂದು ಹಗರಣ ನಡೆದಿಲ್ಲ. ಲೈಂಗಿಕ ಹಗರಣ ಪ್ರಜ್ವಲ್ ರೇವಣ್ಣ ಮಾಡಿರತಕ್ಕಂಥ ಎಂತ ಹಲ್ಕ ಕೆಲಸ, ಎಲ್ಲ ಹೆಣ್ಮಕ್ಳು ತಲೆ ತಗ್ಗಿಸ್ಬೇಕು, ಈ ರೀತಿ ಕೆಲಸ ಮಾಡಿದ್ದಾನೆ. ಇಂಥವ್ರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗಿದ್ದಾರೆ. ಜೆಡಿಎಸ್ ತರಿಗೆ ತತ್ವ ಸಿದ್ಧಾಂತ ಯಾವುದೂ ಇಲ್ಲ. ಹೇಳ್ತಾ ಇದ್ರು ಬಿಜೆಪಿ ಕೋಮುವಾದಿ, ಮೋದಿ ಏನ್ ದೊಡ್ಡ ಮನುಷ್ಯ ಹಂಗೆ ಹಿಂಗೆ ಅಂತ ಹೇಳ್ತಿದ್ದ. ಇದೇ ಕುಮಾರಸ್ವಾಮಿ ದೇವೇಗೌಡ ಇವತ್ತು ಅವ್ರ ಜೊತೆಗೆ ಬಾಯಿ ಬಾಯಿ ಆಗಿದ್ದಾರೆ. ಇವ್ರಿಗೆ ಸಿದ್ಧಾಂತ ತತ್ವ ಇಲ್ಲ, ದುಡ್ಡು ಅಧಿಕಾರ ಸಿಕ್ತೋದ್ರೆ ಯಾರ ಜೊತೆ ಬೇಕಾದ್ರೂ ಹೋಗಿ ಸಂಬಂಧ ಮಾಡ್ತಾರೆ. ಇವರಿಗೆ ಸರಿಯಾದ ಪಾಠ ಕಲಿಸ್ತಾರೆ. ಮುಗಿದೋಗಿದ ಕತೆ ಜೆಡಿಎಸ್, ಬಿಜೆಪಿನೂ ಮುಗಿದೋಗಿದ ಕತೆ. ಈ ದೇಶದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದ್ರಲ್ಲಿ 100ಕ್ಕೆ 100 ಸತ್ಯ. ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ಆಗೋದು ಸತ್ಯ.
ಸರ್, ಕೇಂದ್ರದಲ್ಲಿ ಎಷ್ಟು ಸೀಟ್ಗಳು ಗೆಲ್ತೀರಾ ಎಷ್ಟು
ಟೋಟ್ಲು ಒಂದು 290 ಸೀಟ್ ಗೆಲ್ಬಹುದು ಅಂತ ನಮ್ಮ ಒಂದು ಸಮೀಕ್ಷೆ ಇದೆ.
ಶಿವಮೊಗ್ಗ ಎಷ್ಟು ಅಂತರದಿಂದ ಗೆಲ್ಬೋದು ಸರ್?
ಸುಮಾರು 1.5ರಿಂದ 2 ಲಕ್ಷ ಅಂತರದಲ್ಲಿ ಗೆಲ್ಬಹುದು.
ಮಾವಿನಕೆರೆ ಪಂಚಾಯತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸುರೇಶ್ ಅಂತ. ನಮ್ದು ವಾಸ ಕೆಂಚನಹಳ್ಳಿ, ಬೂತ್ ಇರೋದು ಕೆಂಚನಹಳ್ಳಿ. ನಮ್ಮ ವಾರ್ಡಲ್ಲಿ ಒಳ್ಳೆ ರೀತಿಯಲ್ಲಿ ಎಲೆಕ್ಷನ್ ನಡೀತಾ ಇದೆ. ಕಾಂಗ್ರೆಸ್ ಯೋಜನೆ ಇದ್ದಿಂದ ಹೆಣ್ಮಕ್ಳು ಹೆಚ್ಚಿನ ಸಂಖ್ಯೆಯಿಂದ ಓಟ್ ಹಾಕ್ತಾ ಇದ್ದಾರೆ, ಗಂಡು ಮಕ್ಕಳು ಹಾಕ್ತಾರೆ. ಆದ್ರೆ ಈ ಒಳ್ಳೆ ಯೋಜನೆ ಇರೋದ್ರಿಂದ ಅವ್ರು ಗೆಲ್ಲೋದ್ರಲ್ಲಿ ಏನು ಡೌಟೇ ಬೇಡ, ಲೀಡಲ್ಲಿ ಗೆಲ್ತಾರೆ ಅಂತ ನನ್ನ ಅನಿಸಿಕೆ ಇದೆ ಸರ್.
ಎಷ್ಟು ಓಟ್ ಇದೆ ಸರ್ ನಿಮ್ಮಲ್ಲಿ?
ನಮ್ಮಲ್ಲಿ 800 ಚಿಲ್ಲರೆ ಇದೆ ಸರ್.
ಓಕೆ, ಲೀಡ್ ಬರುತ್ತೆ ನಿಮ್ಮಲ್ಲಿ?
ನಮ್ಮಲ್ಲಿ ಲೀಡ್ ಬರುತ್ತೆ ಸರ್.
ಎಷ್ಟು ಲೀಡ್ ಬರುತ್ತೆ?
ಒಂದು 200 ಲೀಡ್ ಬರುತ್ತೆ ಸರ್.